Challenging star Darshan ಅವರು ಹೆಣ್ಣು ಮಕ್ಕಳನ್ನ ತುಂಬಾನೇ ಕಡೆಗಣಿಸಿ ಮಾತನಾಡ್ತಾರೆ ಅಂತ ಹೇಳ್ಬಿಟ್ಟು ಶ್ರೀಶಕ್ತಿ ಸ್ವಯಂ ಸೇವಾ ಸಂಘದವರು ಇವತ್ತು ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಅವರೆಲ್ಲರೂ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಅಂದ್ರೆ ಎಲ್ಲರೂ ಕೂಡ ಅವರು ಹೆಣ್ಮಕ್ಳ ಬಗ್ಗೆ ಆ ರೀತಿ ಎಲ್ಲ ಮಾತನಾಡಬಾರ್ದು ಅಂತ ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮೇಡಮ್, ಎಷ್ಟು ಬೇಜಾರಾಯ್ತು ಅವ್ರು ಹೆಣ್ಮಕ್ಳ ಬಗ್ಗೆ ಮಾತಾಡೋದನ್ನ ನೋಡಿದಾಗ?
ನಮಗೆ ತುಂಬಾನೇ ಬೇಜಾರಾಯ್ತು. ಯಾವಾಗ್ಲೂ ಮನೇಲಿ ನಾವು Darshan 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 ಬಗ್ಗೆ ಮಕ್ಳ ಹತ್ರ ಹೇಳ್ತಾ ಇದ್ವಿ. ನಮ್ಮ ಮೊಮ್ಮಗನು Darshan ತರಾನೇ ಸ್ಟೈಲ್ ಮಾಡೋನು. ನೋಡೋ Darshan ಈ ತರ ಎಲ್ಲ ಮಾತಾಡಿದ್ದಾರೆ, ಈ ತರ ನೀನು ಕಲಿಬೇಡ ಕಣೋ ಅಂತ ಹೇಳೋ ತರ ಬಂದ್ಬಿಡ್ತು. ಅವರ ಫಿಲಮ್ ಅಲ್ಲಿ ಆಕ್ಟಿಂಗ್ ಮಾಡೋ ತರ ಅವ್ರ ನಿಜ ಜೀವನದಲ್ಲಿ ನಡ್ಕೊಂಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತು. ಅವಳು ಇವಳು ಅಂತ ಮಾತಾಡಿದಾಗ ನಾಳೆ ನನ್ನ ಮಕ್ಳು ಅದೇ ತರ ನನ್ನ ಮಾತಾಡಿದ್ರೆ ಬೇಜಾರಾಗಲ್ವಾ? Darshan Darshan ಅಂತ ಹೆಸರಿಟ್ಮೇಲೆ Darshan ಸ್ಟೈಲಲ್ಲೇ ಮಾತಾಡಿದೆ ಅಂತ ಹೇಳ್ಬಿಟ್ರೆ ನಾವೇನ್ ಮಾಡಕ್ಕಾಗುತ್ತೆ? ಫಿಲಮ್ ಅಲ್ಲಿ ಅವಾಗಿನ ಕಾಲದಲ್ಲಿ ಫಿಲಮ್ ಎಲ್ಲ ಮನೆ ಕುಟುಂಬ ಸ್ಟೋರಿ ತೆಗೆದು ಅದೇ ತರ ನಡೀತಾ ಇದ್ರು. ಈ ಒಂದು ಫಿಲಮ್ ತೆಗೆಯೋದ್ರಲ್ಲಿ ಅವ್ರು ಆಕ್ಟಿಂಗ್ ಮಾಡೋದ್ರಲ್ಲಿ ಅದೇ ಗುಣ ಹೊಂದಿರ್ಬೇಕು, ಅದೇ ತರ ಇರ್ಬೇಕು ಅಂತ ನಾವು ಬಯಸಿದೀವಿ. ಅವರು Katera ಫಿಲಮ್ ಎಲ್ಲ ಆ ತರ ಎಲ್ಲ ಹೆಣ್ಮಕ್ಳು ಸಪೋರ್ಟ್ ಮಾತಾಡ್ಬಿಟ್ಟು ಈ ಪಬ್ಲಿಕ್ ನಲ್ಲಿ ಈ ತರ ಮಾತಾಡ್ಬಿಟ್ರಲ್ಲ, ನನಗೆ ತುಂಬಾ ಬೇಜಾರಾಯ್ತು ಮೇಡಮ್. ಆ ತರ ಇನ್ಮೇಲೆ ಅವ್ರು ಮಾತಾಡಬಾರ್ದು. ಮಾತಾಡಿದ್ದಕ್ಕೆ ಅವರು ಇದ್ರ ಮುಂದೆ ಬಂದು ಕ್ಷಮೆ ಕೇಳಲಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಂದಾನೇ ಅವರು ಬೆಳೆದಿರೋದು, ನಾವು ಹುಟ್ಟಿಸಿರೋದು ಅವ್ರು ಹೆಣ್ಮಗ್ಳೇ, ಹೆಂಡತಿ ಆಗಿರೋದು ಹೆಣ್ಣೆ, ಅವ್ರು ಕೂಡ ಹುಟ್ಟಿರೋದು ತಂಗಿ ಸಹೋದರಿ ಕೂಡ ಹೆಣ್ಣೆ. ಹೆಣ್ಣನ್ನ ಯಾವತ್ತೂ ಅವರು ಕೀಳಾಗಿ ಮಾತಾಡಬಾರ್ದು. ಎಲ್ಲಾ ಒಳ್ಳೆ ಹೆಸರು ತೆಗೆದು ಹೆಣ್ಣಿನಿಂದ ಅವ್ರು ಇಷ್ಟೊಂದು ಕೆಟ್ಟ ಹೆಸರು ಮಾಡ್ಕೊಂಡ್ರೆ ಎಲ್ಲ ಬೇಜಾರು. ನಾವು ಇಲ್ಲಿ ಜರಗನಹಳ್ಳಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘ ನಡೆಸ್ತಾ ಇದೀವಿ. ನಾವು ಸಂಘದಿಂದ ಮಹಿಳೆಯರೆಲ್ಲ ಬಂದು ಈ ತರ ಮಾತಾಡ್ತಾ ಇದೀವಿ ಮೇಡಮ್.
ಮೇಡಮ್, ಈ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇವಾಗ ದೂರ್ ಕೊಟ್ಟಿದ್ದೀರಾ, ಅವ್ರು ಏನ್ ಹೇಳಿದ್ರು? ಜೊತೆಗೆ ಫೆಬ್ರವರಿ 17ನೇ ತಾರೀಕು ಇದಾಗೋದು ಎಲ್ಲವೂ, ಅವ್ರು ಈ ಹೇಳಿಕೆಯನ್ನ ಕೊಡೋದು, ಈಗ ಯಾಕೆ ಬಂದಿರುವಂತದ್ದು ನೀವು ಅಂತ ಹೇಳ್ಬಿಟ್ಟು
ಅವರು ಕರೆಕ್ಟಾಗಿ ಪಬ್ಲಿಕ್ಕಲ್ಲಿ ಏನು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಹೇಳಿ ಇವಾಗ ಬಂದಿರೋದು ಮೇಡಮ್. ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವಾಗ ಅವರು ನಡೆಸ್ಕೊಳ್ ಇದೇ ಥರ ನೆಕ್ಸ್ಟ್ ಇದೇ ಥರ ಆದರೆ FIR ಮಾಡೇ ಮಾಡ್ತೀವಿ ಖಂಡಿತ. ಒಂದು ಕ್ಷಮೆ ಕೇಳೋ ಥರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನೀವೇನ್ ಹೇಳ್ತೀರಿ ಆ ಒಂದು ಹೇಳಿಕೆ ಬಗ್ಗೆ, Darshan ಅವರ ಹೇಳಿಕೆ ಬಗ್ಗೆ?
ತಪ್ಪು ಮೇಡಮ್, ಪಬ್ಲಿಕಲ್ಲಿ ಮಾತಾಡ್ತಾ ಇರೋದು ತುಂಬ ತಪ್ಪು. ಅವರು ನಾಲ್ಕು ಗೋಡೆ ಮಧ್ಯದಲ್ಲಿ ಏನು ಮಾತಾಡ್ತಾರೋ ಅದೆಲ್ಲ ನಮಗೆ ಬೇಡವಾದ ವಿಷಯ. ಅವರು ಪಬ್ಲಿಕ್ಕಲ್ಲಿ, ಅವರು ಒಂದು ಪಬ್ಲಿಕಲ್ಲಿ ಬೇಕಾದ ವ್ಯಕ್ತಿ ಅವರು ಅಲ್ವಾ, ಸಮಾಜಕ್ಕೊಂದು ಬೇಕಾದ ವ್ಯಕ್ತಿ ಅವರು. ಆ ವ್ಯಕ್ತಿ ಈ ಥರ ಮಾತಾಡ್ತಾ, ಅವರೇ ಒಂದು ಸಮಾಜಕ್ಕೆ ಮಾದರಿ ಆಗ್ಬಿಟ್ಟು ಅವರೇ ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡ್ ತುಂಬ ತಪ್ಪಲ್ವಾ? ಅವ್ರ ಮನೆ ಹೆಣ್ಮಕ್ಳಿಗಾದ್ರೂ ಇದೇ ಥರ ಮಾತಾಡ. ಆ ಫಿಲಮ್ದೊಂದು ಅದೊಂದು ಸ್ಟೋರಿ ನೆನ್ಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಒಂದು ಆ Katera ಫಿಲಮಲ್ಲಿ ಒಂದು ಸ್ಟೋರಿನ ನೋಡಿರ್ಬೋದು, ಕೇಳಿರ್ಬೋದು ನೀವು. ಅವ್ರ ಅಕ್ಕನ ಕೆಟ್ಟ ದೃಷ್ಟಿಲಿ ನೋಡಿದ್ರು ಅಂತ ಕಣ್ಣೆ ಕಿತ್ತಾಕಿದಾರಲ್ವಾ, ಅದೇ ಥರ ನಿಜ ಜೀವನದಲ್ಲೂ ನಡೆಸ್ಕೊಳ್ಳಿ ಅಂತಲೇ ನಾವು ಕೇಳ್ಕೊಳ್ಳೋದು. ಅದೊಂದು ಇದಿದೆ, ನಾವೊಂಥರ ತುಂಬ ಬೇಜಾರಿದೆ ಮೇಡಮ್ ಅವ್ರ ಬಗ್ಗೆ ಅಷ್ಟೇ. ನಾನು ತುಂಬ ಅಭಿಮಾನಿ ಕೂಡ ಅವ್ರಿಗೆ. ಆದರೂ ನನಗೆ ಮಾತಾಡೋಕೆ ಬೇಜಾರಾಗ್ತಾ ಇದೆ. ಆದ್ರೂ ಅದೊಂದು ಮಾತಾಡೋದು ತುಂಬ ಬೇಜಾರಾಗಿರೋದಕ್ಕೋಸ್ಕರ ಮಾತಾಡ್ತಲೇ ಇದ್ದೀನಿ ಅಷ್ಟೇ.
ಓಕೆ ಮೇಡಮ್, ನೀವೇನ್ ಹೇಳ್ತೀರಿ?
ನಾವು ಅದೇ ಹೇಳ್ತಾ ಇದೀವಿ ಮೇಡಮ್, ನಮಗೂ ಇದೇನೇ ಟೆನ್ಷನ್. ನಮ್ಮ ಫ್ಯಾಮಿಲಿಯವರೆಲ್ಲ ಅವ್ರ ಅಭಿಮಾನಿನೇ. ಒಂದು ನನ್ಗೆ ಹೇಳ್ತಾ ಇದ್ದಾರೆ ಯಾಕೆ ಹಿಂಗೆಲ್ಲ ನಮ್ಮ ಬಾಸ್ಗೆ ಹೇಳ್ತೀರಾ ಅಂತ. ಇವಾಗ ಇವರೇ ಒಂದು ಎಕ್ಸಾಂಪಲ್ ಆಗಿರ್ಬೇಕು. ಇವ್ರನ್ನ ನೋಡಿನೇ ನಮ್ಮ ಮಕ್ಕಳೆಲ್ಲ ಕಲಿಯೋರು ಇದ್ದಾರೆ. ಇವ್ರು ಹಿಂಗೆ ಮಾತಾಡಿರೋದು ನಾಳೆ ಅವರು ಮಾತಾಡ್ತಾರೆ. ಅದನ್ನ ತಿದ್ಕೊಂಡು ಇದ್ರೆ ಸಾಕು, ಅಷ್ಟೇ ನಾವು ಕೇಳ್ಕೊಳ್ಳೋದು ಅವರು.
ಅದು ಅವರು ಹೆಣ್ಮಕ್ಳಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು, ಇಷ್ಟು ದಿನ ಏನಾಗಿದೆಯೋ ಗೊತ್ತಿಲ್ಲ ಮೇಡಮ್, ಇನ್ ಮುಂದೆ ಇವಾಗ ಮಾತಾಡ್ಬಿಟ್ಟಿದ್ದಾರೆ, ಇನ್ ಮುಂದೆ ಅವ್ರು ತಿದ್ಕೊಳ್ಳಿ ಅಂದ್ರೆ ಇನ್ ಮುಂದೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ಲಿ. ಹೆಣ್ಮಕ್ಳು ದೊಡ್ಡವ್ರು ಚಿಕ್ಕವ್ರು ಅನ್ನೋದು ರೆಸ್ಪೆಕ್ಟ್ ಅವರು ಇಟ್ಕೋಬೇಕು. ಯಾಕಂದ್ರೆ ಅವರು ಒಂದು ದೊಡ್ಡ ವ್ಯಕ್ತಿ ಆಗಿರೋದ್ರಿಂದ ಅವ್ರು ಆ ಥರ ತಿದ್ಕೊಳ್ಳಿ ಅಂತ ನಾವು ಕೇಳ್ಕೊಂತ ಇದೀವಿ ಮೇಡಮ್, ಅಷ್ಟು.
ಸೊ ನೋಡಿದ್ರಲ್ಲ, ಇದಿಷ್ಟು ಇಲ್ಲಿ ಬಂದಿರುವಂತಹ ಮಹಿಳೆಯರ ಮಾತು. ಏನು ಇಲ್ಲಿವರೆಗೂ ಮಾತನಾಡಿದ್ದಾರೆ ಅದೆಲ್ಲವೂ ತಪ್ಪು, ಆದ್ರೆ ಇನ್ಮುಂದೆ ಅವರು ಎಲ್ಲವನ್ನ ಸರಿಪಡಿಸ್ಕೊಂಡ್ಲಿ, ಮಹಿಳೆಯರ ಬಗ್ಗೆ ಅಷ್ಟೊಂದು ಕೀಳಾಗಿ ಮಾತನಾಡದೇ ಇರ್ಲಿ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.